ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ತೊಗರಿಕಾಯಿ ಬಸ್ಸಾರು ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿರುತ್ತೆ ಇದು. ತೊಗರಿಕಾಯಿ ಸೀಸನಲ್ಲಿ ಮಾಡ್ಕೊಳ್ಳೋದು. ಎಲ್ಲ ತರಕಾರಿ ಮಿಕ್ಸ್ ತಗೊಂಡಿದ್ದೀನಿ. ನನಗೆ ರಾಘವೇಂದ್ರನ ದೇವಸ್ಥಾನದಲ್ಲಿ ವರಲಕ್ಷ್ಮಿ ಅವ್ರು ಸಿಕ್ಕಿದ್ರು, ಹೌಸಿನ ಬೋರ್ಡ್ ಅವರಂತೆ. ತುಂಬ ಜನ ಸಿಕ್ಕಿ ನನ್ನ ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರಿ. ಎಲ್ಲರಿಗೂ ಧನ್ಯವಾದ. ನನಗೆ ತುಂಬ ಖುಷಿ ಆಯಿತು. ನಮ್ಮದೊಂದು ಗ್ರೂಪೇ ಇದೆ, ನನ್ನ ವೀಡಿಯೋ ಹಾಕೋವರೆಗೂ ಕಾಯ್ತಾ ಇರ್ತೀನಿ ಅಂತ ಹೇಳಿದ್ರಿ. ಎಷ್ಟು thanks ಹೇಳಿದ್ರು ಕಮ್ಮಿನೇ. Thank you. ನೋಡಿ ಸ್ನೇಹಿತರೆ, ತರಕಾರಿ ಎಲ್ಲ ಮಿಕ್ಸ್ ತರಕಾರಿ ತೊಗೊಂಡಿದ್ದೀನಿ. ಗೆಡ್ಡೆಕೋಸು, ಮೂಲಂಗಿ, ಕ್ಯಾರೆಟು, ಹುಳ್ಳಿಕಾಯಿ, ಆಲೂಗೆಡ್ಡೆ ಎಲ್ಲ ತರಕಾರಿನೂ ಇದೆ ಇದರಲ್ಲಿ, ಮಿಕ್ಸ್ ತರಕಾರಿ. ನೋಡಿ, ಇದರಲ್ಲಿ ನಾನು ಟೊಮೊಟೊ ತೊಗೊಂಡಿದ್ದೀನಿ 4, 3 ಬದನೆಕಾಯಿ ತೊಗೊಂಡಿದ್ದೀನಿ. ನೋಡಿ, ನಾನು ಒಂದು ಅರ್ಧ kg ತೊಗರಿಕಾಯಿ ಬಿಡಿಸಿಟ್ಕೊಂಡಿದ್ದೀನಿ. ಹುಣಸೆಹಣ್ಣು, ತೆಂಗಿನಕಾಯಿ, ಎಣ್ಣೆ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ. ಇದು ಸ್ವಲ್ಪ ಬಸ್ಸಾರು ಟೈಪ್ ಮಾಡ್ಕೊಳ್ಳೋದು. ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ, ಎಲ್ಲರಿಗೂ ಗೊತ್ತು ನಾವು ಸಾಂಬಾರು ಪುಡಿ ಸೇಲ್ ಮಾಡ್ತೀವಿ ಅಂತ. ಈ ಮೇಲ್ಗೆ ನೀವು, ಇದು ಹುಳಿ ಸಾಂಬಾರು ಪುಡಿ, ಈ ಮೇಲ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾವೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ, ನಿಮ್ಮ ನಂಬರ್ ಹಾಕಿದ್ರೆ. ಉಪ್ಪು, ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಇದು ಜೀರಿಗೆ ಇದೆ ಇದರೊಳಗಡೆ, ಜೀರಿಗೆ ಸ್ವಲ್ಪ, ಬ್ಯಾಡಗಿ ಮೆಣಸಿನ್ಕಾಯಿ. ನೋಡಿ, ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಮಾಡೋ ವಿಧಾನ ತೋರಿಸ್ತೀನಿ ನೋಡಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಇದು ಸ್ವಲ್ಪ ಬಸ್ಸಾರು ಟೈಪೂ ಬರುತ್ತೆ ನೋಡಿ. ನೋಡಿ ಸ್ನೇಹಿತರೆ, ನಾನು ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕಾಯ್ತಾ ಇದೆ. ನಿಮ್ಮ ಮನೆಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ನೀರನ್ನು ನೀವು ಇಟ್ಕೊಳ್ಳಿ. ನಾನು ನೋಡಿ ಮೊದಲನೇದಾಗಿ ಕಾಳು ಹಾಕ್ತಾಯಿದ್ದೀನಿ. ಇದು ಕಾಳು ತೊಳೆದು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಜಾಸ್ತಿನೇ ಸಾಂಬಾರು ಮಾಡ್ತಾಯಿದ್ದೀನಿ. ನಿಮ್ಮ ಮನೆಗೆ ನೋಡಿ ನಿಮ್ಗೆ ಎಷ್ಟು ಅಳತೆ ಬೇಕು ಅಷ್ಟು ಕಾಳು ತಗೊಳ್ಳಿ, ಅಷ್ಟು ತರಕಾರಿ ತಗೊಳ್ಳಿ. ನಾನು ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ಹಾಕಿದ್ದೀನಿ. ತರಕಾರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊತೀವಿ ನಾವು. ನೋಡಿ ಸ್ನೇಹಿತರೆ, ನಾನು 2 ಟೊಮೊಟೊ ಬೇಯಕ್ಕೆ ಹಾಕೋತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ಬಸ್ಸಾರು ಥರನೂ, ತರಕಾರಿ ಬಸ್ಸಾರು ಥರನೂ ಬರುತ್ತೆ. ಇದು ತರಕಾರಿನ ಸಪ್ರೇಟ್ ಮಾಡಲ್ಲ, ಒಟ್ಟಿಗೆ ಮಾಡ್ಕೊಳ್ಳೋದು. ನಾನು ಏನು ಮಾಡ್ತಾಯಿದ್ದೀನಿ ಈಗ, ಸ್ವಲ್ಪ ಇದನ್ನು ಬೇಗ ಬೇಯಿಸ್ಕೋಬೇಕು ರುಬ್ಕೊಳ್ಳೋಕ್ಕೆ. ಅದಕ್ಕೆ ನಾನು ಸ್ವಲ್ಪ ಒಂದು ಇದ್ರ ತುಂಬ ಒಂದು ಸೌಟು ನಾನು ಕಾಳು ತಗೋತಾ ಇದ್ದೀನಿ.
ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋ ಸಾಂಬಾರು ಇದು. ಇದು ನಮ್ಮ ಸಿಸ್ಟರ್ ಹೇಳ್ಕೊಟ್ಟಿದ್ರು. ಇದು ಅವರೆಕಾಳು ಸಾರನ್ನು ಈ ಥರ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಇದು ಅವರೆಕಾಳಲ್ಲಿ ಹಸಿ ಕಾಳಲ್ಲಿ ಮಾಡ್ಕೊಳ್ಳೋದಿದು. ನಾವು ಕಾಳು ರುಬ್ಬಿ ಹಾಕ್ಕೊತೀವಿ ಬಸ್ಸಾರಿಗೆ, ಅದೇ ಥರ ಇದೇನು ಮಾಡ್ತೀವಿ, ಮಸಾಲೆ ಎಲ್ಲ ಹಾಕ್ಬಿಟ್ಟು ನಾವು ಇದನ್ನು ಹಾಗೆ ಬಿಟ್ಬಿಡ್ತೀವಿ. ನಾನು ಸ್ವಲ್ಪ ಹಿಂದ್ಗಡೆ ಇಟ್ಕೊಂಡು ಇದನ್ನು ನಾನು ಮಸಾಲೆ ಸ್ವಲ್ಪ ಹುರ್ಕೊತೀನಿ. ಮಸಾಲೆ ಅಂದರೆ ಮೆಣಸಿನ್ಕಾಯಿ ಎಲ್ಲ ಅಲ್ಲ, ಈರುಳ್ಳಿ ಟೊಮೊಟೊ ಮಾತ್ರ. ನಾನು ಇದನ್ನು ಹಚ್ಚಿಟ್ಕೊಂಡಿದ್ದೀನಿ, ಯಾಕಂದರೆ ಇದು ಬೇಗ ಬೇಯಬೇಕು. ಅದಕ್ಕೆ ನೋಡಿ ಇದು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಬೇಗ ಬೇಯಲಿ ಅಂತ. ಯಾಕಂದರೆ ಇದಕ್ಕೆ ಬೇಗ ತರಕಾರಿ ಸೇರಿಸ್ಬೇಕು. ಅದಕ್ಕೆ ನೋಡಿ ನಾನು ಇದನ್ನು ಹಿಂದೆ ಇಟ್ಟು ಮೇಲ್ಗಡೆ ಪ್ಲೇಟ್ ಮುಚ್ಚಿ ಬೇಯಿಸ್ಕೊತೀನಿ, ಬೇಗ ಆಗುತ್ತೆ ಅಂತ ಹಿಂದೆ ಇಟ್ಕೊಂಡಿದ್ದೀನಿ. ನೋಡಿ ಹಾಗೆ ನಾನು ಇದರಲ್ಲಿ ಕಾಳುನು ಬೇಯೋಕ್ಕೆ ಇಟ್ಕೊಂಡಿದ್ದೀನಿ. ಇದು ಸಪ್ರೇಟ್ ಮಾಡ್ಕೋಬೇಕಲ್ಲ, ಅದಕ್ಕೆ ಬೇಗ ಬೇಯಲಿ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಯಾಕಂದರೆ ಇದನ್ನ ಯಾಕೆ ಸಪ್ರೇಟಾಗಿ ಬೇಯಿಸ್ಕೋಬೇಕಂದ್ರೆ ಕಾಳನ್ನ ಇದು ಏನಾಗುತ್ತೆ ಜಾಸ್ತಿ ಬೇಯಿಸ್ಕೋಬೇಕು ಇದು ರುಬ್ಬಕ್ಕೆ. ಯಾಕಂದರೆ ಇದು ತರಕಾರಿ ಜೊತೆ ಬೇಯಿಸೋದ್ರಿಂದ ತೆಗಿಯೋಕ್ಕಾಗಲ್ಲ ತರಕಾರಿ ಜೊತೆ ಹಾಕ್ದಾಗ ಅಂತ ಹೇಳ್ಬಿಟ್ಟು ಇದು ನೋಡಿ ಈ ಥರ ಮಾಡ್ತಾಯಿದ್ದೀನಿ. ನೋಡಿ ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೋಬೇಕು. ನೋಡಿ ನಾನು ಎಣ್ಣೆ ಸೇರಿಸ್ತಾ ಇದ್ದೀನಿ ಹುರ್ಕೊಳ್ಳೋಕ್ಕೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರ್ಕೋಬೇಕು. 2 ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ನಾನು 2 ದೊಡ್ಡ ಗೆಡ್ಡೆ 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೋಡಿ ಹಾಗೆ ಜೀರಿಗೆ ಸೇರಿಸ್ತಾ ಇದ್ದೀನಿ ಸ್ವಲ್ಪ, ಒಂದು 1/4 ಟೀ ಸ್ಪೂನ್ ಅಷ್ಟಿದೆ. ನೋಡಿ ಈರುಳ್ಳಿ ಸೇರಿಸ್ತಾ ಇದ್ದೀನಿ, ಹುರ್ಕೋಬೇಕು. ನೋಡಿ ಇದು ಹುರಿತಾ ಇದೆ. ಈಗ ನಾನು ತರಕಾರಿನ ಸೇರಿಸ್ತೀನಿ. ನೋಡಿ ಬೇಯ್ತಾ ಇದೆ, ಕಾಣಿಸ್ತಾ ಇರ್ಬೋದು. ನೋಡಿ ಈಗ ತರಕಾರಿನೆಲ್ಲ ನಾನು ತೊಳೆಯೋಕೆ ಹಾಕ್ಕೊಂಡಿದ್ದೆ. ನೋಡಿ ತರಕಾರಿ ಎಲ್ಲ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅದು ಮಳ್ಳಿದ್ರೆ ಸಾಕು, ಜಾಸ್ತಿ ಏನು ತರಕಾರಿ ಕಾಳು ಎಲ್ಲ ಒಟ್ಟಿಗೆ ಬೆಂದೋಗುತ್ತೆ. ಹಾಗೆ ನೋಡಿ ಇದನ್ನು ಮೇಲ್ ಮುಚ್ಚಿ ಹಾಗೆ ಬೇಯ್ತಾ ಇರಲಿ ತರಕಾರಿ. ಈ ಕಡೆನೂ ನೋಡಿ ಕಾಳು ಬೇಯ್ತಾ ಇದೆ. ಇದು ರುಬ್ಬಕ್ಕೆ ಹಾಕೊಳ್ಳೋ ಕಾಳು ಬೇಯ್ತಾ ಇದೆ ನೋಡಿ. ಯಾಕಂದರೆ ತರಕಾರಿ ಜೊತೆ ಎತ್ತಕ್ಕಾಗಲ್ಲ ಅದನ್ನು ಅಂತ, ತೆಗಿಯೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಈ ಥರ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗೇ ಫ್ರೈ ಆಗಿದೆ. ಈಗ ನಾನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ಜೊತೆಗೇನೆ, ಯಾಕಂದರೆ ಇವಾಗ ನಾನು ಇದನ್ನು ಆಫ್ ಮಾಡಿಬಿಟ್ಟಿದ್ದೀನಿ. ಹಾಗೆ ನೋಡಿ ನಾನು ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹಾಗೆ ಈ ಥರ ತಿರುಗಿಸ್ಕೊಂಡ್ರೆ ಆಯಿತು.
ಇದಕ್ಕೆ ಖಾರ ಎಲ್ಲ ಮಿಕ್ಸ್ ಇದೆ. ನಮ್ಮನೇಲಿ ನಾವು ಖಾರ ಒಟ್ಟಿಗೆ ಮಿಕ್ಸ್ ಮಾಡಿಬಿಡ್ತೀವಿ. ಮೆಣಸಿನ್ಕಾಯಿನ ನಾವು ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಂಡಿರ್ತೀವಿ. ಬೇಕಾದರೆ ಖಾರದ ಪುಡಿ ಕಮ್ಮಿ ಆಯಿತು ಖಾರ ಅಂದರೆ ಖಾರ ಸೇರಿಸ್ಕೋಬೋದು. ನೋಡಿ, ನಾನು ಇದಕ್ಕೆ ತೆಂಗಿನಕಾಯಿನೂ ಹಾಕ್ಬಿಡ್ತೀನಿ. ತೆಂಗಿನಕಾಯಿ ಸುಮಾರು ಒಂದು ಅರ್ಧ ಹೋಳಿದೆ. ನಿಮ್ಮನೆ ಅಳತೆಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡ್ತಾಯಿದ್ದೀನಿ. ನೋಡಿ, ಕಾಯಿ ಸುಮಾರು ನಾನು ಒಂದು ಹೋಳಷ್ಟು ಹಾಕಿದ್ದೀನಿ, ಒಂದು ದೊಡ್ಡ ಹೋಳಷ್ಟು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ರುಬ್ತೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಇದು ಟೊಮೊಟೊ ಸ್ವಲ್ಪ ಬೆಂದಿದೆ, ಇದನ್ನು ರುಬ್ಬಕ್ಕೆ ಹಾಕ್ಕೋಬೇಕು. ನಾನು ಟೊಮೊಟೊ ಮಾತ್ರ ತಕ್ಕೋತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಬೆಂದಿದೆ. ಇದನ್ನು ಬೇಕಿದ್ರೆ ನಾವು ಈರುಳ್ಳಿ ಹುರಿದ್ವಲ್ಲ, ಹೆಚ್ಚಿಬಿಟ್ಟು ಹುರ್ಕೋಬೋದು. ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ಕಾಳು ಬೇಯ್ತಾ ಇದೆ. ನಾನು ತರಕಾರಿ ತೀರಾ ಸಣ್ಣಗೆ ಹೆಚ್ಚಲ್ಲ, ನನಗೆ ತರಕಾರಿ ಹಾಗೆ ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಈ ಥರ ಹೆಚ್ಚಿದ್ದೀನಿ. ನೋಡಿ, ಇವಾಗ ತರಕಾರಿ ಬೇಯ್ತಾ ಇದೆ, ತರಕಾರಿ ಕಾಳೆಲ್ಲ. ನೋಡಿ ಸ್ನೇಹಿತರೆ, ಒಂದು ಅರ್ಧ ಭಾಗ ಬೆಂದಿದೆ ತರಕಾರಿ. ನಾನು 2 ಟೊಮೊಟೊ ಹಾಕ್ತಾಯಿದ್ದೀನಿ. 2 ಟೊಮೊಟೊ ಹೆಚ್ಚಾಕ್ತಾಯಿದ್ದೀನಿ. 2 ಟೊಮೊಟೊ ರುಬ್ಬಕ್ಕೆ ಹಾಕ್ಕೊತೀನಿ. ಯಾಕಂದರೆ 2-3 ಟೊಮೊಟೊ ಹಾಕಿದ್ರೆ ಸಾಕಾಗುತ್ತೆ ಕಮ್ಮಿ ಕ್ವಾಂಟಿಟಿಲಿ ಮಾಡಿಕೊಂಡ್ರೆ. ಇದು ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದ್ರಿಂದ ನಾನು ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಬದನೆಕಾಯಿ ಹೆಚ್ಕೊಂಡಿದ್ದೀನಿ. ಈಗ ಈ ಕಡೆದು ಕಾಳು ಬೆಂದಿದೆ, ಆಫ್ ಮಾಡಿಬಿಟ್ಟಿದ್ದೀನಿ. ಕಾಳು ಚೆನ್ನಾಗಿ ಬೆಂದಿದೆ. ಕಾಳು ರುಬ್ಬಕ್ಕೆ ಇಟ್ಕೊಂಡಿದ್ನಲ್ಲ ಅದು. ನೋಡಿ, ಈಗ ನಾನು ಬದನೆಕಾಯಿ ಹಾಕ್ತಾಯಿದ್ದೀನಿ. ಯಾಕಂದರೆ ಈಗ ಅರ್ಧ ಮುಕ್ಕಾಲು ಭಾಗ ಬೆಂದಿದೆ. ಬದನೆಕಾಯಿ ಲಾಸ್ಟಲ್ಲಿ ಹಾಕ್ಕೋಬೇಕು, ಜಾಸ್ತಿ ಬೆಂದೋಗ್ಬಿಡುತ್ತೆ ಇದು. ಇದನ್ನು ನಾನು ಈ ಕಡೆ ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಬೇಕಾದರೆ ಇದರಲ್ಲೇ ಹುರ್ಕೋಬೋದು ಈರುಳ್ಳಿ ಜೊತೆ. ನಾನು ಸ್ವಲ್ಪ ಬೇಯಿಸಿ ಹಾಕ್ಕೊಂಡಿದ್ದೀನಿ, ಆ ಥರ ಬೇಕಾದರೂ ಮಾಡ್ಕೋಬೋದು. ಯಾಕಂದರೆ ನಾನು ಮೆಸೇಜು ಇದನ್ನು ಹೇಳ್ತಾನೆ ಇರ್ತೀನಿ ಯಾವ್ಯಾವ ಥರ ಮಾಡ್ಕೋಬೋದು ಅಂತ. ನೋಡಿ, ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಈಗ ತರಕಾರಿ ಆಗಲೇ ಮುಕ್ಕಾಲು ಭಾಗ ಬೆಂದೋಗಿದೆ. ಯಾಕಂದರೆ ಇದನ್ನು ನಾವು ಫ್ರೈ ಮಾಡ್ಕೊಂಡಿರೋದ್ರಿಂದ ಹಸಿ ವಾಸನೆ ಹೊಡೆಯಲ್ಲ. ಈಗ ನಾನು ಸೇರಿಸ್ತಾ ಇದ್ದೀನಿ, ಮಸಾಲೆ ರುಬ್ಕೊಂಡಿದ್ದೀನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸೇರಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ನೋಡಿ ನಾನು ಹಾಗೆ ಉಳಿಸ್ಕೊತೀನಿ. ಇದ್ರ ಜೊತೆ ಕಾಳು ಮತ್ತು ಟೊಮೊಟೊ ಎರಡೂ ಸೇರಿಸಿ ರುಬ್ಕೊತೀನಿ. ನೋಡಿ, ಈಗ ತಿರುಗಿಸ್ಕೊತಾ ಇದ್ದೀನಿ.
ಈಗ ಇದನ್ನೇನು ಗೊತ್ತಾ, ನಾನು ಸ್ವಲ್ಪ ಸೈಡಲ್ಲಿ ನೀರು ಇಟ್ಕೊಂಡಿದ್ದೀನಿ, ಬಿಸಿನೀರೇನೆ. ಬೇಕಾದರೆ ಇದಕ್ಕೆ ನಾನು ನೋಡಿಕೊಂಡು ಗಟ್ಟಿ ಎಷ್ಟು ಬೇಕಷ್ಟು ನೀರು ಸೇರಿಸ್ತೀನಿ. ನೋಡಿ, ಎಲ್ಲ ತರಕಾರಿನೂ ಚೆನ್ನಾಗೆ ಬೆಂದಿದೆ, ಮುಕ್ಕಾಲು ಭಾಗ ಬೆಂದಿದೆ. ಮುಕ್ಕಾಲು ಭಾಗ ಬೆಂದ ಮೇಲೆ ಈ ಥರ ರುಬ್ಬಿದನ್ನು ಹಾಕೋಬೇಕಾಗುತ್ತೆ. ಈಗ ನೋಡಿ, ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕಾಳು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇದು ನಾನು ತರಕಾರಿ ಬಸ್ಸಾರು ಥರ ಮಾಡ್ತಾ ಇರೋದು ಇದು. ನೋಡಿ, ಇವಾಗ ಕಾಳು ಸೇರಿಸ್ಕೊಂಡಿದ್ದೀನಿ. ಹಾಗೆ ನೋಡಿ, ನಾನು ಟೊಮೊಟೊ 2 ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಸೇರಿಸ್ಕೊಳ್ಳಿ. ತೆಗ್ದಿಟ್ಕೊಂಡು ಸ್ವಲ್ಪ ಬಿಸಿ ರುಬ್ಬಕ್ಕೆ ಹೋದಾಗ ಸ್ವಲ್ಪ ಎಗರೋ ಚಾನ್ಸಸ್ ಇರುತ್ತೆ. ನಾನು ಇದನ್ನು ರುಬ್ಕೊತೀನಿ. ಈಗ ಕಾಳು ಟೊಮೊಟೊ ಎಲ್ಲ ರುಬ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ನಾವು ಯಾವಾಗ್ಲೂ ಒಂದೇ ಥರ ಹುಳಿ ಸಾರು ಅದನ್ನು ಮಾಡ್ಕೊಂಡು ತಿಂತಾ ಇರ್ತೀವಿ. ಈ ಥರ ಒಂದ್ಸರಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ತಿನ್ನಕ್ಕೂ ಇದೇನು ಸಾರು ಇದೇನು ಸಾರು ಅನ್ನಿಸ್ತಾ ಇರುತ್ತೆ. ಇದಕ್ಕೆ ಲೈಟಾಗೆ ಹುಳಿ ಬಿಡ್ತೀನಿ, ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ನಾನು, ಯಾಕಂದರೆ ಇದು ಇಡ್ಲಿಗೂ ಸೆಟ್ಟಾಗುತ್ತೆ ಸಾರು, ಇಡ್ಲಿ ದೋಸೆಗೆ ಎಲ್ಲದಕ್ಕೂ ಸೆಟ್ಟಾಗುತ್ತೆ, ಚಪಾತಿಗೆಲ್ಲ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ತೀನಿ, ಯಾಕಂದರೆ ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ನೋಡಿಕೊಂಡು ಸೇರಿಸ್ಕೊಳ್ಳಿ ನೀವು. ಎಣ್ಣೆ ಬಿಡೋ ಥರ ಆಗುತ್ತೆ. ನಾನು ಸೈಡಲ್ಲಿ ಹಾಗೆ ಒಗ್ಗರಣೆಗೆ ಇಟ್ಕೊತೀನಿ. ನೋಡಿ, ಈ ಥರ ಸಾರು ಮಳ್ತಾ ಇದೆ. ಇನ್ನೊಂದು ಸ್ವಲ್ಪ ಬೇಯಬೇಕು ಸಾರು. ನೋಡಿ, ತರಕಾರಿ ಎಲ್ಲ ಬೇಯ್ತಾ ಇದೆ. ನಾನು ಪಾತ್ರೆ ಫುಲ್ಲು ಮಾಡ್ಕೊಬಿಟ್ಟಿದ್ದೀನಿ. ಏನಪ್ಪ ಇಷ್ಟೊಂದು ಸಾರು ಮಾಡಿದ್ದಾರೆ ಅನ್ಬೇಡಿ. ಹಣ್ಣು ಸ್ವಲ್ಪ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಏನಕ್ಕೆ ಹಾಕ್ಕೋಬೇಕಂದ್ರೆ ತೊಗರಿ ಕಾಳಿಗೆ ಹುಣಸೆಹಣ್ಣು ಚೆನ್ನಾಗೇ ಸೆಟ್ಟಾಗುತ್ತೆ. ಅದಕ್ಕೆ ಇವಾಗ ನಾನು ಎಲ್ಲ ಬೆಂದಮೇಲೆ ಹಾಕ್ತಾಯಿದ್ದೀನಿ. ನೋಡಿ, ಒಗ್ಗರಣೆಗೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು. ಚಟಪಟ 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 ಅಂತ ಇದೆ. ನೋಡಿ, ಆಗಿದೆ, ಆಯಿತು.
ಆಫ್ ಮಾಡ್ತೀನಿ. ಆಫ್ ಮಾಡಿ ಸರ್ವ್ ಮಾಡೋಕ್ಕೆ ತೋರಿಸ್ತೀನಿ. ಆಗಿದೆ ಆಗಿದೆ. ಇವಾಗ ನಾನು ಜೋಳದ ಮುದ್ದೆ ಮಾಡಿದ್ದೀನಿ. ಜೋಳದ ಮುದ್ದೆ ಅಂದರೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಯಾವ ಜೋಳ ಅಂದರೆ ನಾವು ಅದೇ ರೊಟ್ಟಿ ಎಲ್ಲ ತಟ್ತೀವಲ್ಲ ಆ ಜೋಳ. ಅದಕ್ಕೆ ಅದು ರೊಟ್ಟಿ ಅಂದರೆ ಅದನ್ನು ಧಾರವಾಡ ಸೈಡು, ಆ ಕಡೆ ಉತ್ತರ ಕರ್ನಾಟಕ ಆ ಕಡೆ ಸೈಡು ಜಾಸ್ತಿ ರೊಟ್ಟಿ ಮಾಡ್ತಾರೆ ಇದನ್ನು. ನೋಡಿ, ನಾನಿವಾಗ ಬಡಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಬಡಿಸ್ತಾ ಇದ್ದೀನಿ. ಜೋಳದ ಮುದ್ದೆ ಮಾಡಿ ಇನ್ನೊಂದು ಸರಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದಾಗುತ್ತೆ, ಚೆನ್ನಾಗಿರುತ್ತೆ ಈ ಥರ ಒಂದೊಂದು ಸರಿ ಮುದ್ದೆ ಮಾಡಿಕೊಂಡ್ರೆ. ನೋಡಿ ಸ್ನೇಹಿತರೆ, ಮಿಕ್ಸ್ ತರಕಾರಿ ಹಾಕಿ ತೊಗರಿಕಾಳು ಹಾಕಿ ಬಸ್ಸಾರು ಥರ ಸಾರು ಮಾಡಿದ್ದೀನಿ. ಇದನ್ನು ಬಸ್ತಿಲ್ಲ, ಆದರೆ ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ. ನೀವು ಮಾಡಿ ಊಟ ಮಾಡಿ ನನಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದು ಕಮೆಂಟು ಜಾಸ್ತಿ ಬರ್ತಾಯಿಲ್ಲ, ಕಮೆಂಟ್ ಮಾಡಿ ಹೇಗೆ ಬಂದಿದೆ ಸಾರು ಅಂತ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಅರ್ಜೆಂಟ್ ಏನಿಲ್ಲ. ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ.